ಹಲೋ, ನಾನು ನಿಶಾ. ಇವತ್ತು ನಾವು ವ್ಯಾಕರಣದಲ್ಲಿ ಲೇಖನ ಚಿಹ್ನೆಗಳು, ಈ ಲೇಖನ ಚಿಹ್ನೆಗಳನ್ನು ಯಾವ ರೀತಿಯಾಗಿ ಬಳಸ್ತೀವಿ ಅಂತ ನಾವು ಈ ಕ್ಲಾಸಿನಲ್ಲಿ ಇವತ್ತು ನಾವು ನೋಡೋಣ. ಈ ಲೇಖನ ಚಿಹ್ನೆಗಳು ಅಂದರೆ ನಾವು ಬರೆದ ವಿಚಾರಗಳು ಓದುವವರಿಗೆ ಸ್ಪಷ್ಟವಾಗಿ ಅರ್ಥವಾಗಲೆಂದು ಅಲ್ಲಲ್ಲಿ ಉಪಯೋಗಿಸುವ ಚಿಹ್ನೆಗಳಿಗೆ ನಾವು ಲೇಖನ ಚಿಹ್ನೆಗಳು ಅಂತ ನಾವು ಕರಿತೀವಿ. ಅಂದರೆ ನಾವು ಒಂದು ವಿಚಾರಗಳನ್ನು ಬರಿತೀವಿ, ಒಂದು ಪುಸ್ತಕದಲ್ಲಿ ಬರೆದ್ರೆ ಸ್ಪಷ್ಟವಾಗಿ ಅರ್ಥವಾಗಬೇಕಂದ್ರೆ, ಅಂದರೆ ಅದರಲ್ಲಿ ಉಪಯೋಗಿಸುವಂತಹ ಚಿಹ್ನೆಗಳು ಅಂದರೆ ಪ್ರಶ್ನಾರ್ಥಕವಾಗಿರ್ತದೆ. ಅಲ್ಪ ವಿರಾಮ, ಅರ್ಧ ವಿರಾಮ, ವಿವರಣೆ, ಯಾವ ರೀತಿಯಾಗಿ ನಾವು ವಿಚಾರಣೆಯನ್ನು ಮಂಡನೆ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಮುಖ್ಯವಾಗಿ ಚಿಹ್ನೆಗಳು ಬೇಕೇ ಬೇಕಾಗುತ್ತವೆ. ಆ ಚಿಹ್ನೆಗಳು ಇವತ್ತು ನಾವು ಈ ಕ್ಲಾಸಿನಲ್ಲಿ ನೋಡೋಣ. ಚಿಹ್ನೆಗಳಲ್ಲಿ ಮೊದಲನೇದು ಅಲ್ಪವಿರಾಮ. ಅಲ್ಪವಿರಾಮ ಯಾವ ರೀತಿಯಾಗಿರ್ತದೆ ಅಂದರೆ ಹೀಗೆ ಇರ್ತದೆ. ಒಂದು ಚುಕ್ಕಿ ಇಟ್ಟು ಅದನ್ನು ಕೆಳಗಿದು ಮಾಡಿದರೆ ಅಲ್ಪವಿರಾಮ. ವಾಕ್ಯಾಂಶಗಳು ಮುಂದುವರಿಕೆಯಲ್ಲಿ ಬಳಸುತ್ತೇವೆ. ಅಲ್ಪವಿರಾಮವೆಂಬುದು ವಾಕ್ಯಾಂಶಗಳು ಮುಂದುವರಿಕೆಯಲ್ಲಿ ಬಳಸಬಹುದು. ಅಂದರೆ ಮಾತಿನಲ್ಲಿ ಧ್ವನಿ ವಿರಾಮ ಇರುವ ಕಡೆ ವಾಕ್ಯಗಳನ್ನು ಅರ್ಧ ಸ್ಪಷ್ಟಗಾಗಿ ದೀರ್ಘ ವಾಕ್ಯದಲ್ಲಿ ಅರ್ಥದ ಗೊಂದಲಗಳನ್ನು ಕೂಡ ಹೋಗಲಾಡಿಸುತ್ತದೆ. ಇದರ ಉದಾಹರಣೆ, ಬಲಮುರಿ ಪುಟ್ಟದಾದ ಸುಂದರ ಆಕರ್ಷಣೀಯ ಸ್ಥಳ. ನೋಡಿ, ಪುಟ್ಟದಾದ, ಸುಂದರವಾದ, ಆಕರ್ಷಣೀಯ ಇವೆಲ್ಲಕ್ಕೆ ಕಾಮ ಅಂತ ಕೊಡ್ಕೋತ ಹೋಗ್ತಿಲ್ಲ, ಅದು ಅಲ್ಪವಿರಾಮಕ್ಕೆ ಉದಾಹರಣೆ. ಎರಡನೇದು ಅರ್ಧ ವಿರಾಮ. ಅರ್ಧ ವಿರಾಮದ ಚಿಹ್ನೆ ಹೇಗಿದೆ ನೋಡಿ, ಒಂದು ಚುಕ್ಕಿ ಇಟ್ಟು ಮತ್ತು ಇದನ್ನು ಕೆಳಗೆ ಹಿಂಗೆ ಮಾಡೋದು ಅರ್ಧ ವಿರಾಮ. ಈ ಅರ್ಧ ವಿರಾಮ ಚಿಹ್ನೆಯು ವಾಕ್ಯದ ಮುಂದುವರಿಕೆಯಲ್ಲಿ ಬಳಸಬಹುದು. ಅಂದರೆ ನಾವೊಂದು ವಾಕ್ಯ ಇರ್ತದಲ್ಲ, ಆ ವಾಕ್ಯವನ್ನು ಮುಂದುವರ್ಸೋಕ್ಕೆ ಇದು ಬಳಸಲಾಗುತ್ತದೆ. ಹೆಂಗಂದರೆ, ಸಾಲು ಮರದ ತಿಮ್ಮಕ್ಕ ಮರಗಳನ್ನು ಬೆಳೆಸಿದರು, ಮರಗಳು ಬೆಳೆಸಿದರು ಅಂತ ಹೇಳಿ ಹೀಗೆ ಇಟ್ಟು, ನೆಕ್ಸ್ಟ್ ಈಗ ಅವರಿಗೆ ವಯಸ್ಸಾಗಿದೆ ಮತ್ತು ಹೀಗೆ ಇಡ್ತಾರೆ. ಮರವನ್ನು ನೋಡುವುದರಲ್ಲಿ ಅವರಿಗೆ ಸಂತೋಷ, ಮುಂದೆ ಹೀಗೆ ಮರಗಳನ್ನು ನೆಡುವವರು ಯಾರು ಎಂಬುದೇ ಯೋಚನೆ, ಮುಂದಿನ ಜನಾಂಗ ಈ ಬಗ್ಗೆ ಚಿಂತಿಸಬೇಕು ಎಂಬುದು ಈ ರೀತಿಯಾಗಿ ಅರ್ಧ ವಿರಾಮ ವಾಕ್ಯಕ್ಕೆ ಉದಾಹರಣೆ. ಮೂರನೇದು ವಿವರಣೆ ಚಿಹ್ನೆ. ಈ ವಿವರಣೆ ಚಿಹ್ನೆ ಅಂದರೆ ಎರಡು ಡಾಟ್ ಇಟ್ಟುದು, ಎರಡು ಚುಕ್ಕಿಗಳು, ವಿರಾಮ, ವಿವರಣೆ ಚಿಹ್ನೆ.
ಒಂದು ಅಭಿಪ್ರಾಯದ ವಿವರಣೆ ಮುಂದಿನಂತೆ ಇದೆ ಎಂದು ತೋರಿಸುವಾಗ ಈ ಚಿಹ್ನೆ ಬಳಸಲಾಗುತ್ತದೆ. ಅಂದರೆ ಒಂದು ಅಭಿಪ್ರಾಯವನ್ನು ನಾವು ವಿವರಣೆ ಮಾಡ್ತಿರ್ತೇವೆ, ಆ ವಿವರಣೆ ಮುಂದಿನಂತೆ ಇದೆ, ಈಗ ಮುಂದಿದೆ ನೋಡಿ ಅಂತ ನಾವು ತೋರಿಸುವಾಗ ಬಳಸಲಾಗ್ತದೆ. ಯಾವ ರೀತಿ ಅಂದರೆ, ಹೆಸರು ಅಂದರೆ ಹೆಸರು ಬರೆದು ಏನು ಮಾಡ್ತೀವಿ, ಡಾಟ್ ಹಾಕ್ತೀವಲ್ಲ ಎರಡು, ಹಾಗೆ ಸ್ಥಳ, ಹುಟ್ಟಿದ ದಿನಾಂಕ ಅನ್ನೋದು, ಆಮೇಲೆ ಅದರ ಮುಂದ್ಗಡೆ ಹುಟ್ಟಿದ ದಿನಾಂಕ ಬರೀದು, ಸೂಚನೆ ಎಂಬುದು ಅದರ ಎರಡು ಡಾಟ್ ಇಟ್ಟು ನೆಕ್ಸ್ಟ್ ವಿವರಣೆಯನ್ನು ಕೊಡುವುದು. ಇಂತಹ ಚಿಹ್ನೆ ವಿವರಣೆ ಚಿಹ್ನೆ. ನಾಲ್ಕನೇದು ಪೂರ್ಣ ವಿರಾಮ ಚಿಹ್ನೆ. ನಾಲ್ಕನೇದು ಪೂರ್ಣ ವಿರಾಮ ಚಿಹ್ನೆ. ಪೂರ್ಣ ವಾಕ್ಯದ ಕೊನೆಯಲ್ಲಿ ಬಳಸುವುದು. ನೋಡಿ, ಪೂರ್ಣ ವಿರಾಮ ಅಂದರೆ ಒಂದು ಚುಕ್ಕಿ ಇಟ್ಟು, ಅಂದರೆ ಒಂದು ವಾಕ್ಯ ಆದ ನಂತರ ಕೊನೆಯಲ್ಲಿ ಬಳಸುವುದು ಈ ರೀತಿಯಾಗಿ. ನೋಡಿ, ಇದು ಒಂದು ವಾಕ್ಯ ಅಂತ ತಿಳ್ಕೊರಿ. ಪೂರ್ಣ ವಾಕ್ಯದ ಕೊನೆಯಲ್ಲಿ ಬಳಸುವುದು ಎಂಬುದು ಒಂದು ಚುಕ್ಕಿ ಇಟ್ಟರೆ ಅದನ್ನು ಪೂರ್ಣ ವಿರಾಮ ಅಂತ ಕರಿತೀವಿ. ನೆಕ್ಸ್ಟ್ ಭಾವಸೂಚಕ. ಇಲ್ಲಿ ನೋಡಿ, ಭಾವಸೂಚಕ ಅಂದರೆ ಇದರಲ್ಲೇ ಇದೆ ನೋಡಿ, ಭಾವನೆಗಳನ್ನು ಸೂಚಿಸ್ತೀವಿ ನಾವು. ಅಂದರೆ ನಾವು ಎಲ್ಲ ರೀತಿ ನಾವು ಹೇಗೆ ಭಾವನೆಗಳು ನಮ್ಮಲ್ಲಿ ಎಲ್ಲ ಮಾನವರಲ್ಲಿ ಎಲ್ಲ ಮನುಷ್ಯರಲ್ಲಿ ಭಾವನೆಗಳಿದ್ದಾವೆ. ಆ ಭಾವಸೂಚಕಕ್ಕೆ ಒಂದು ಉದ್ದಗೆರೆ ಮತ್ತು ಒಂದು ಚುಕ್ಕಿ, ಇದು ಲೇಖನ ಚಿಹ್ನೆ ಭಾವಸೂಚಕದು. ಭಾವಸೂಚಕ ಯಾವ್ಯಾವ ಬರ್ತವೆ? ಸಂತೋಷ, ಅಚ್ಚರಿ, ಖೇದ ಇತ್ಯಾದಿ ಭಾವಗಳನ್ನು ಸೂಚಿಸಲು ನಾವು ಈ ಭಾವಸೂಚಕ ಚಿಹ್ನೆಯನ್ನು ಬಳಸ್ತೀವಿ. ಸಂತೋಷ ಅಂದರೆ ಅಬ್ಬಾ ಗೋಲಗುಮ್ಮಟವು ಎಷ್ಟು ಚೆನ್ನಾಗಿದೆ ಅಂತ ಬಳಸ್ತೀಯಲ್ಲ, ಅಬ್ಬಾ ಎಂಬುದು ಅಂದರೆ ನಾವು ಭಾವನೆಯನ್ನು ನಾವು ಸೂಚಿಸ್ತೀವಿ. ಬೇರೆಯವರಿಗೆ ಹೇಳೋ ಮುಂದೆ ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕೆ ಈ ಚಿಹ್ನೆ ಬಳಸಲಾಗುತ್ತದೆ. ಒಂದೊಂದು ವಿಷಯ ಅಚ್ಚರಿಯೂ ಕೂಡ ಪಡ್ತೇವೆ. ಅಬ್ಬಾ ಅಲ್ಲಿ ಹಾವು ನೋಡು, ಹಾವು ನೋಡು ಎಷ್ಟು ಹೇಗಿದೆ ಅಂತ ನಾವು ಅಚ್ಚರಿ ಕೂಡ ನಾವು ಪಡಿತೀವಲ್ಲ, ಅಲ್ಲೂ ಕೂಡ ಭಾವಸೂಚಕವಾಗ್ತದೆ. ಓ ಬನ್ನಿ ಬನ್ನಿ, ಹಾಗೆ ಹೌದು, ಛೇ, ಇವೆಲ್ಲದಕ್ಕೆ ಭಾವಸೂಚಕ ಚಿಹ್ನೆ. ಭಾರತದಲ್ಲಿ ಎಷ್ಟೊಂದು ಭಾಷೆಗಳು ನೋಡು, ಅದಕ್ಕೂ ಕೂಡ ನಾವು ಈ ಭಾವಸೂಚಕ ಚಿಹ್ನೆಯನ್ನು ಬಳಸ್ತೀವಿ. ನೆಕ್ಸ್ಟ್ ಪ್ರಶ್ನಾರ್ಥಕ. ಪ್ರಶ್ನಾರ್ಥಕ ಪ್ರಶ್ನೆಯನ್ನು ಸೂಚಿಸಲು ಬಳಸುವುದು. ಪ್ರಶ್ನೆಯನ್ನು ಸೂಚಿಸಲು ಬಳಸುವುದು. ನೋಡು, ಯಾವುದೇ ಒಂದು ನಾವು ಪ್ರಶ್ನೆಗಳನ್ನು ಅಂದರೆ ಈಗ ನಾವು ಪುಸ್ತಕದಲ್ಲಿ ಕ್ವಶನ್ ಆನ್ಸರ್ ಇರ್ತಾವಲ್ಲ, ಕ್ವಶನ್ಗಳಿಗೆ ಎಲ್ಲ ಏನಿರ್ತದೆ, ಇದು ಚಿಹ್ನೆಯನ್ನು ಇರ್ತದೆ.
ಪ್ರಶ್ನೆ ಕೇಳುವುದಕ್ಕೆ ಅಂದರೆ ನಿನ್ನ ಹೆಸರೇನು, ನೀವು ಯಾವ ಊರಿಂದ ಬಂದಿದೆ, ನಿಮ್ಮ ಅಪ್ಪನ ಹೆಸರೇನು, ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳುವುದಕ್ಕೆ ಬಳಸುತ್ತೇವೆ. ನೀನು ಯಾರು, ಈ ರೀತಿಯಾಗಿ ಪ್ರಶ್ನಾರ್ಥಕ ವಾಕ್ಯದ ರೂಪದಲ್ಲಿದ್ದರೂ ಕೂಡ ಅರ್ಥದ ದೃಷ್ಟಿಯಿಂದ ಅದು ಪ್ರಶ್ನೆಯಾಗಿರುತ್ತದೆ. ಅದನ್ನು ಪ್ರಶ್ನಾರ್ಥಕ ಈ ರೀತಿಯಾಗಿ ಚಿಹ್ನೆ ಇದೆ. ಉದ್ಧರಣ ಚಿಹ್ನೆ. ನೆಕ್ಸ್ಟ್ ಉದ್ಧರಣ ಚಿಹ್ನೆ. ಇದರಲ್ಲಿ ಹೇಳಿಕೆ ಮಾತುಗಳನ್ನು ಗುರುತಿಸಲು ಬಳಸುವುದು. ನೋಡಿ, ಯಾವುದೇ ಒಂದು ನಾವು ಹೇಳಿಕೆಗಳನ್ನು ಬಳಸುವುದಿದ್ರೆ ಅದನ್ನು ನಾವು ಉದ್ಧರಣ ಚಿಹ್ನೆ ಮೂಲಕ ಗುರುತಿಸ್ತೀವಿ. ನೆಕ್ಸ್ಟ್ ಆವರಣ ಚಿಹ್ನೆ. ಇದು ಆವರಣ ಅಂದರೆ ಬ್ರಕೆಟ್ಸ್ ಎರಡು, ಅಂದರೆ ನಾವು ಪರ್ಯಾಯ ಅಥವಾ ಹೆಚ್ಚುವರಿ ವಿಷಯ ವಿವರಿಸುವಲ್ಲಿ ಬಳಸುವುದು. ನೋಡಿ, ಆವರಣ ಚಿಹ್ನೆ ಅಂದರೆ ಬ್ರಕೆಟ ಅಂದರೆ ನಾವು ಒಂದು ವಿಷಯ ಇರ್ತದೆ, ಆ ವಿಷಯ ನಮ್ಗೆ ಇನ್ನೂ ವಿವರಿಸಿದೆ ಅಂದರೆ ನಾವು ಅದರಲ್ಲಿ ಬ್ರಕೆಟಲ್ಲಿ ಹಾಕಿ ಆ ವಿಷಯನ ಹೆಚ್ಚುವರಿ ಮಾಡ್ತೀವಿ. ಅದಕ್ಕೆ ಅದು ಆವರಣ ಚಿಹ್ನೆಯನ್ನು ಬಳಸಲಾಗುತ್ತದೆ. ಲಾಸ್ಟ್ ವಾಕ್ಯ ವೇಷ್ಟನ ಚಿಹ್ನೆ. ಇದು ಪಾರಿಭಾಷಿಕ ಪದಗಳನ್ನು ಬಳಸುವುದು. ಪಾರಿಭಾಷಿಕ ಪದಗಳು ಅಂದರೆ ಇದು ಬೇರೆ ಭಾಷೆ ಇರ್ತದಲ್ಲ, ಆ ಭಾಷೆಗಳನ್ನು ಪದಗಳಿಗೆ ಅದನ್ನು ಚಿಹ್ನೆ ಬಳಕೆ ಮಾಡ್ತೀವಿ. ಯಾವುದಂದರೆ ಈ ರೀತಿಯಾಗಿ. ಅಂದರೆ ಉದಾಹರಣೆಗೆ ಶಾಲೆಯ ಮುಂಭಾಗ ರಸ್ತೆಯಲ್ಲಿ ನಿಧಾನವಾಗಿ ಚಲಿಸಿ ಎಂಬ ಫಲಕವನ್ನು ಅಳವಡಿಸಬೇಕು. ಅಂದರೆ ವ್ಯಾಖ್ಯವೇಷ್ಟನ ಅಂದರೆ ಒಂದು ವ್ಯಾಖ್ಯೆಯನ್ನು ನಾವು ಮೇನಾಗಿ ತೋರಿಸುವುದು. ವ್ಯಾಖ್ಯ ವೇಷ್ಟನ ಚಿಹ್ನೆಯನ್ನು ನಾವು ಬಳಸ್ತೀವಿ. ಆತ್ಮಕಥನ ಅಂತ ಕೂಡ ನಾವು ಬರೆದು ಮೇಲ್ಗಡೆ ಈ ಚಿಹ್ನೆಯನ್ನು ಕೊಡ್ತೀವಿ. ಈ ರೀತಿಯಾಗಿ ಲೇಖನ ಚಿಹ್ನೆಗಳು. Please my channel share, like and subscribe. Please full video watch.